ಜಿ ರಾಮಕೃಷ್ಣ ಅವರಿಗೆ, ಸಮಾಜದ ಹಿರಿಯರಾದಂಥ ಜಿ ರಾಮಕೃಷ್ಣ ಅವರಿಗೆ, ಸಮಾಜದ ಹಿರಿಯರಾದಂಥ ಜಿ ರಾಮಕೃಷ್ಣ ಅವರಿಗೆ, ಸಮಾಜದ ಹಿರಿಯರಾದಂಥ ಜಿ ರಾಮಕೃಷ್ಣ ಅವರಿಗೆ, ಜಿ ರಾಮಕೃಷ್ಣ ಅವರಿಗೆ, ಜಿ ರಾಮಕೃಷ್ಣ ಅವರಿಗೆ, ಜಿ ರಾಮಕೃಷ್ಣ ಅವರಿಗೆ.
ಇವತ್ತು ದಿವಂಗತ ಜಿ ರಾಮಕೃಷ್ಣ ಅವರ ಮಾಜಿ ಶಿಷ್ಯರಾದ ಜಿ ರಾಮಕೃಷ್ಣ ಅವರ 89ನೇ ಒಂದು ಹುಟ್ಟುಹಬ್ಬ ಆಚರಣೆ ಅಂಗವಾಗಿ ಇವತ್ತು ನಮ್ಮ ಸಮಾಜದ ಎಲ್ಲಾ ಜಿಲ್ಲಾದ ಮುಖಂಡರು, ಹಿರಿಯ ಮುಖಂಡರು ಹಾಗೂ ಹಿರಿಯ ಮುಖಂಡರು, ಸಮಾಜದ ಎಲ್ಲಾ ಚಿಂತಾಜನಕರು, ಸಂಘಟನೆಗಾರರು, ಹೋರಾಟಗಾರರು ಈ ಒಂದು ಸಮಾರಂಭದಲ್ಲಿ ಭಾಗಿಯಾಗಿದ್ದು, ಜಿ ರಾಮಕೃಷ್ಣ ಅವರು ಇಂದಿಗೆ ಅಗಲಿ ನಮಗ ಬಹಳ ವರ್ಷಗಳಾಯ್ತು. ಅವ್ರು ನಮ್ಮ ಸಮಾಜದ ಒಂದು ಕಣ್ಣುಗಳಾಗಿದ್ದರು. ಇವತ್ತು ನಮ್ದು ಮಾದಿಗ ಸಮಾಜ ಅಂತ ಏನಾದ್ರೂ ಇವತ್ತು ಹೋರಾಟ ಪರಗಳಾಗಲಿ, ಇವತ್ತು ಒಳ ಮೀಸಲಾತಿ ಆಗಲಿ, ಇವತ್ತು ಬಾಬು ಜಗಜೀವನರಾಮನ ಒಂದು ಪುತ್ಥಳಿ ಆಗಲಿ, ಇವತ್ತು ಅವರು ಬಹಳ ಒಂದು ಮುಂಚೂಣಿಯಲ್ಲಿದ್ದೇ ಇವರು ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಯುವಕರಿಗೆ ಉರಿದುಂಬುವ ಕೆಲಸಗಳಾಗಲಿ, ಮತ್ತು ಮಾಜಿ ಒಂದು ಸಚಿವರಾಗಿದ್ದ ಸಮಯದಲ್ಲಿ ಸಚಿವರಾಗಿದ್ದರು ಕೂಡ ಅವರು ಸಮಾಜದ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದು, ಹಲವಾರು ಹೋರಾಟಗಳಲ್ಲಿ ಭಾಗಿಯಾಗಿದ್ದು, ಆ ಹೋರಾಟನೇ ಇವತ್ತು ಅವರಿಗೆ ಒಂದು ಸಮಾಜದ ಹೋರಾಟ ಒಂದು ಅವ್ರಿಗೆ ಮುಳುವಾಗಿದ್ದು, ಆ ಒಂದು ಹೋರಾಟದ ಸಮಯದಲ್ಲಿ ಅವರಿಗೆ ತಮಗೆ ಗೊತ್ತಿದೆ ಯಾರ್ಯಾರು ಆ ಸಮಯದಲ್ಲಿ ಅವ್ರು ಯಾವ ತರ ಒಂದು ಹಿಂಸೆ ಕೊಟ್ಟು ಕೇಸಿಂದ ಒಂದು ಅವ್ರಿಗೆ ಸಚಿವ ಸ್ಥಾನದಿಂದ ಕೆಳಗಿಳಿಸಿದ್ರಂತೆ. ಇವತ್ತು ಈ ಸಮಾಜಕ್ಕೆ ಅವರು ಒಂದು ಬಹಳ ದೊಡ್ಡ ಕೊಡುಗೆ ಅಂತ ಹೇಳ್ಕೊಳ್ಳಕ್ಕ ಏನು ಇದಿಲ್ಲ. ಬಹಳ ಬಹಳ ದೊಡ್ಡ ಕೊಡುಗೆ ಅವ್ರು. ಇವತ್ತು ನಮ್ಮ ಸಮಾಜ ತಂದೆ ಕಳ್ಕೊಂಡಂತ ಒಂದು ನೋವು ನಮ್ಗೆ ಬಹಳ ಆಗಿದೆ. ಇವತ್ತು ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಂದು ಇವತ್ತೆಲ್ಲಾರು ಅವ್ರು ಹಾಕಿಕೊಟ್ಟಂತ ಮಾರ್ಗದಲ್ಲಿ ಯುವಕರು, ಹಿರಿಯವರು ಎಲ್ಲಾರು ನಡ್ಕೊಂಡು ಬರ್ಬೇಕಂತ ಹೇಳಿ ಒಂದೆರಡು ಮಾತು ಹೇಳ್ತೀನಿ. ಮಲ್ಲಿಕಾರ್ಜುನ್ ಜಿನ್ಕೆ.
ನಮ್ಮ ಸಮಾಜದ ಹಿರಿಯರು ಮತ್ತು ಮಾಜಿ ಸಚಿವರು, ಶಾಸಕರು ಮತ್ತು ಸಮಾಜ ಚಿಂತಕರಾದಂಥ ಜಿ ರಾಮಕೃಷ್ಣ ಅವರ 89ನೆಯ ಹುಟ್ಟುಹಬ್ಬವನ್ನು ಆಚರಿಸುವುದರ ಮುಖಾಂತರ, ಕೇಕ್ ಕತ್ತರಿಸಿ ಆಚರಿಸುವುದರ ಮುಖಾಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿದೆ. ಈ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡುವುದರಲ್ಲಿ ಈ ಕಾರ್ಯಕ್ರಮಕ್ಕೆ ದಕ್ಷಿಣ ಮತಕ್ಷೇತ್ರದ ಶಾಸಕರಾದಂಥ ಅಲ್ಲಮಪ್ರಭು ಪಾಟೀಲ್ ಅವರು ಕೂಡ ಬಂದಿದ್ದರು. ಅದೇ ರೀತಿ ಪಕ್ಷದ ಹಿರಿಯರಾದಂಥ ಮಾಲಿಕೈ ಗುತ್ತೇದಾರರು ಬಂದು ಅವರಿಗೆ ಪುಷ್ಪ ನಮನಗಳನ್ನು ಸಲ್ಲಿಸುವುದರೊಂದಿಗೆ, ಕೇಕ್ ಕತ್ತರಿಸುವುದರೊಂದಿಗೆ ಇವತ್ತು ಸಮಾಜಕ್ಕೆ, ನಮ್ಮ ಸಮಾಜದ ನಾಯಕರಿಗೆ ತಾವು ಗೌರವ ಕೊಟ್ಟು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸೋದಕ್ಕೆ ಅವರಿಗೂ ಕೂಡ ಅಭಿನಂದನೆಗಳು. ಈಗಾಗಲೇ ಜಿ ರಾಮಕೃಷ್ಣ ಅವರ ಹುಟ್ಟುಹಬ್ಬವನ್ನು ಯಾವ ಕಾರಣಕ್ಕಾಗಿ ಆಚರಿಸ್ತಕ್ಕಂಥ ಕೆಲಸ ಆಗಿದೆ ಅಂದರೆ, ಇಡೀ ನಮ್ಮ ಸಮಾಜದ ನಾಯಕರು ಇವತ್ತು ಡಾಕ್ಟರ್ ಬಾಬು ಜಗಜೀವನರಾಮ್ ಅವರ ಪುತ್ಥಳಿ ಕೂಡಬೇಕಾದರೆ ಅವರ ಕೊಡುಗೆ ಬಹಳ ಇದೆ. ಅವರ ಒಂದು ಆಶೀರ್ವಾದದಿಂದ ಮತ್ತು ಅವರ ಮುಂದಾಳತ್ವದಿಂದ ಇವತ್ತು ಬಾಬು ಜಗಜೀವನರಾಮ್ ಪುತ್ಥಳಿಯನ್ನು ಅನಾವರಣವಾಗಿದೆ. ಅದೇ ರೀತಿ ಪಕ್ಷದಲ್ಲಿ ಅಲ್ಲದೆ ಸಮಾಜದಲ್ಲಿ, ಈಗ ಸಮಾಜಕ್ಕೋಸ್ಕರ ಪಕ್ಷದಲ್ಲಿ ಹಲವಾರು ಸ್ಥಾನಮಾನಗಳು ಕೂಡ ತ್ಯಾಗ ಮಾಡಿದಂಥ ಉದಾಹರಣೆಗಳನ್ನು ನಾವು ಕಂಡಿದ್ದೇವೆ. ಈ ಪಕ್ಷ ಒಂದು ಎತ್ತರಕ್ಕೆ ಬೆಳೆಯುವಂಥ ಸಂದರ್ಭದಲ್ಲಿ ಸಮಾಜವನ್ನು ಇವತ್ತು ಮಾದಿಗರಂತೂ ಹೇಳ್ತಕ್ಕಂಥ ಶಕ್ತಿ ಯಾರಾದರೂ ಕೊಟ್ಟಿದೆ ಆದರೂ ಆದರೆ ಜಿ ರಾಮಕೃಷ್ಣ ಅಂತಕ್ಕಂಥದ್ದು. ಮಾದಿಗರಂತಕ್ಕ ಹೇಳ್ತಕ್ಕಂಥ ಯಾರೂ ನಾವು ಇದು ಮಾಡ್ತಿರ್ಲಿಲ್ಲ. ಆದರೆ ನಮ್ಮ ಬಾಬು ಜಗಜೀವನರಾಮರ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಡೀ ವಿಭಾಗ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಕಲಬುರಗಿ ನಗರದಲ್ಲಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಸಚಿವರಿದ್ದರು. ಅವರ ಸಚಿವರಿದ್ದರು ಕೂಡ ಅವತ್ತು ಈ ಕಾರ್ಯಕ್ರಮ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಸಚಿವ ಸಂಪುಟದ ತೆಗೆದುಹಾಕಿದ್ರು. ಆದರೂ ಕೂಡ ಹಿಂಜರಿಯದೆ ಮುಂದುವರಿದು ಹಲವಾರು ಒಂದೊಂದು ಸಲ ಪಕ್ಷವನ್ನು ಕೂಡ ತ್ಯಾಗ ಮಾಡ್ತಕ್ಕಂಥ ಕೆಲಸ ಮಾಡಿದರು. ಅವರ ತತ್ವ ಸಿದ್ಧಾಂತಗಳನ್ನು ನಾವು ಎಷ್ಟು ಹೇಳಿದ್ರು ಕಡಿಮೆ ಅಂತಕ್ಕಂಥದ್ದು. ಇವತ್ತು ನಾವೇನಾದರೂ ಧೈರ್ಯ ಮತ್ತು ಧ್ವನಿ ಏನಾದರೂ ಕೊಟ್ಟಿದೆ ಆದರೆ ಅದು ಜಿ ರಾಮಕೃಷ್ಣ ಅಂತಕ್ಕಂಥದ್ದು. ಯಾಕಂದರೆ ಜಿ ರಾಮಕೃಷ್ಣ ಅವರು ಮತ್ತು KB ಅವರು ಒಂದು ವೇಳೆ ನಮ್ಮ ಸಮಾಜದಲ್ಲಿ ನಾಯಕರಾಗಿದ್ದಿಲ್ಲ ಅಂದರೆ ನಾವು ಯಾರು ಇವತ್ತು ಮಾದಿಗರಂತ ಹೇಳತಕ್ಕಂಥ ಶಕ್ತಿ ಇರ್ತಿರ್ಲಿಲ್ಲ. ಇವತ್ತು ಅವ್ರು ಕಳ್ಕೊಂಡು ನಾವು ಬಹಳ ಅನಾಥರಾಗಿದ್ದೀವಿ. ಅನಾಥರಲ್ಲದೆ ಯಾವುದೇ ಪಕ್ಷದಲ್ಲಿ ನಮ್ಮ ಮಾದಿಗರಿಗಳಿಗೆ ಯಾವುದೇ ಸ್ಥಾನಮಾನ ಸಿಗಲಾರ್ದಂತ ತಮ್ಮೆಲ್ಲರಿಗೂ ಗೊತ್ತಿದೆ. ಇವತ್ತು ಅವ್ರು ಏನಾದರೂ ಇದ್ದಿದೆ ಆದರೆ ನಾವು ಹೆಮ್ಮೆಯಿಂದ ನಾವು ಕೂಡ ಪಕ್ಷದಲ್ಲಿ ಹಲವಾರು ಪಕ್ಷದಲ್ಲಿ ಸ್ಥಾನಮಾನ ತೆಗೆದುಕೊಳ್ತಿದ್ದೀವಿ. ಅವ್ರು ಕಳ್ಕೊಂಡು ನಾವು ಮಾದಿಗರು ಅನಾಥರಾಗಿದ್ದೀವಿ. ಅದೇ ಥರ ಮುಂದಿನ ದಿನಗಳಲ್ಲಿ ಈಗ ಬೆಳೀತಕ್ಕಂಥ ರಾಜಕೀಯ ರಂಗದಲ್ಲಿ ಬೆಳೀತಕ್ಕಂಥ ನಾಯಕರಿಗೆ ಹೇಳ್ತೀನಿ, ನಾವು ಮನವಿ ಮಾಡ್ಕೋತೀನಿ, ಅವರ ಹಾದಿಯಲ್ಲಿ ತಾವು ನಡೆದು ಸಮಾಜಕ್ಕೋಸ್ಕರ ಏನಾದರೂ ಕೊಡುಗೆ ಕೊಟ್ಟಿದೆ ಆದರೆ ನೀನು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಜಗಜೀವನರಾಮ್ ಅವರು ಅಂತ ಒಂದು ಹೆಸರು ಪಡಿತಕ್ಕಂಥ ಕೆಲಸ ಆಗ್ತದ. ನೀವು ಜಗಜೀವನರಾಮ್ ಅವರ ಇವತ್ತು ಮೂರ್ತಿ ಮಾಡಿ ಇವತ್ತು ಈ ಸ್ಥಳದಲ್ಲಿ ನಾವು ಕಾರ್ಯಕ್ರಮ ಮಾಡಬೇಕಾದ್ರೆ ಅವರ ಜಿ ರಾಮಕೃಷ್ಣ ಅವರ ಕೊಡುಗೆ ಭಾಳ ಇದೆ. ಮತ್ತು ನಮ್ಮ ಸಮಾಜಕ್ಕೋಸ್ಕರ ಹಲವಾರು ಕಾರ್ಯಕ್ರಮದಲ್ಲಿ, ಯಾವುದೇ ಕಾರ್ಯಕ್ರಮದಲ್ಲಿ ನೀವೇನಾದರೂ ಇದ್ರು ಮಾದಿಗರು ಅಂತ ಹೇಳ್ಕೊಳ್ಳೋಕೆ ಧೈರ್ಯ ಧೈರ್ಯ ತುಂಬ್ತಿದ್ರು. ಇವತ್ತು ಮಾದಿಗರು ಇವತ್ತೇನಾದರೂ ಸಣ್ಣ ಪುಟ್ಟ ಒಂದು ಸ್ಥಾನಮಾನ ತೆಗೆದುಕೊಂಡಿದೆ ಆದರೆ ಅದು ಜಿ ರಾಮಕೃಷ್ಣ ಅವರ ಒಂದು ಆಶೀರ್ವಾದ ಮತ್ತು ಅವ್ರ ಪುಣ್ಯವತಿಯಿಂದ ಅವ್ರು ಮಾಡ್ತಕ್ಕಂಥ ಸಾಧನೆಗಳನ್ನು ಇವತ್ತಿನ ನಾಳೆ ನಾಳೆ ಬರ್ತಕ್ಕಂಥ ಯುವಕರು ಅವರ ಹಾದಿಯಲ್ಲಿ ನಡೆದು ಅವರ ತತ್ವ ಸಿದ್ಧಾಂತ ಅಳವಡಿಸಿಕೊಂಡು ರಾಜಕೀಯದಲ್ಲಿ ಮುಂದುವರಿಲಿ, ಅವರು ಕೂಡ ಜಿ ರಾಮಕೃಷ್ಣ ಸ್ಥಾನ ತುಂಬಲಿ ಅಂತಕ್ಕಂಥದ್ದು ಕೂಡ ಈ ಸಂದರ್ಭ ಹೇಳಬೇಕಾಗ್ತದೆ. ಮತ್ತು ಅದೇ ರೀತಿ ಮುಂದಿನ ಮುಂದಿನ ವರ್ಷ ನನ್ನ ಸಮಾಜದ ಹಿರಿಯರು ಮತ್ತು ಯುವಕರಲ್ಲಿ ಮನವಿ ಮಾಡ್ಕೊತೀನಿ. ಇವತ್ತೇನು ಈ ಕಾರ್ಯಕ್ರಮ ಮಾಡಿದ್ವಿ, ಜನ್ಮದಿನಾಚರಣೆ 89ನೇದು, ಮುಂದೆ 90ನೆಯ ಒಂದು ಜನ್ಮದಿನಾಚರಣೆ ವೇದಿಕೆ ಮಾಡಿ ವೇದಿಕೆಗೆ ಎಲ್ಲ ಗಣ್ಯರನ್ನು ಕರೆಸಿ ಒಳ್ಳೆಯ ಒಂದು ವಾತಾವರಣ ಮಾಡ್ತಕ್ಕಂಥ ಕಾರ್ಯಕ್ರಮನ ಮಾಡಬೇಕು. ಅದಕ್ಕೆಲ್ಲ ತಮ್ಮ ಸಹಕಾರ ಇರಲಿ ಅಂತದ್ದು ಕೂಡ. ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಮ್ಮ ಸಮಾಜದ ಹಿರಿಯರು ಮತ್ತು ಯುವಕರು, ಹಿರಿಯ ರಾಜಕೀಯ ಮುಖಂಡರು, ಭಾಗವಹಿಸತಕ್ಕಂಥ ಎಲ್ಲ ಮಹಿಳೆಯರಿಗೂ ಕೂಡ, ವಿದ್ಯಾರ್ಥಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸುತ್ತೇನೆ.
ಓಕೆ.